ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲದೆ ತಮ್ಮ ಪ್ರೋಗ್ರಾಮ್ ಅಂತ ಹೇಳ್ಕೊಂತ ಇದ್ದಾರೆ. ದಲಿತ ಚಳುವಳಿಯ ಹೋರಾಟದಿಂದ ಮೂಡಿ ಬಂದಿರತಕ್ಕಂಥ ಈ ಯೋಜನೆ ದಲಿತರ ಅಭಿವೃದ್ಧಿಗೆ ಮಾತ್ರ ಉಪಯೋಗಿಸಬೇಕು ಅಂತೇಳಿ ನಾವು ಅವತ್ತಿಂದಲೂ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ 7C provision ಮಾಡ್ಕೊಂಡಿದ್ದಾರೆ. ಈ ಸಮರ್ಥನೆ ಮಾಡ್ತಾ ಇರೋದ್ರಿಂದ ಮುಖ್ಯಮಂತ್ರಿಗಳು ಆರೋಪಿಯಾಗಿದ್ದಾರೆ, ಅಪರಾಧ ಎಸಗಿದ್ದಾರೆ. ಪಂಚ ಗ್ಯಾರಂಟಿಗಳಿಗೆ ಪಂಚಮರ ಹಣವನ್ನು ದುರ್ಬಳಕೆ ಮಾಡ್ಕೊಂಡು ದಲಿತ ದ್ರೋಹಿಯಾಗಿದ್ದಾರೆ. ಅವರು ದಲಿತ ಪರನೂ ಅಲ್ಲ, ದಲಿತ ದ್ರೋಹಿ ಅಂತೇಳಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ.
SC ST ಹಣನ ತುಂಬ ದುರ್ಬಳಕೆ ಮಾಡ್ಕೊಂಡಿದೆ ರಾಜ್ಯ ಸರ್ಕಾರ. ಆಲ್ರೆಡಿ ಇದು ಎರಡನೇ ಬಾರಿ, ಮೊದಲನೇ ಬಾರಿ ಕೂಡ ಆಯಿತು, ಈಗ ಎರಡನೇ ಬಾರಿ ಕೂಡ ದುರ್ಬಳಕೆ ಮಾಡಿ. ಇದ್ರ ಬಗ್ಗೆ ತಾವೇನು ಹೇಳಕ್ ಬಯಸ್ತೀರಾ ಸರ್?
2021 22, 22 23, 23 24, 24 25 ಈ ವರ್ಷಗಳಲ್ಲಿ ಅದು BJP ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, SCP TSP ಹಣ ಅಂದರೆ ಕಾಂಗ್ರೆಸ್ನವ್ರು ಹೇಳ್ಕೊಳ್ತಾ ಇದ್ದಾರೆ ನಾವು ಜಾರಿಗೆ ಮಾಡಿರೋದು ಅಂತೇಳಿ. ನಾವು ಅದಕ್ಕೆ ಇದು ನಿಮ್ಮ ಕಾರ್ಯಕ್ರಮ ಅಲ್ಲ, ಇದು ದಲಿತ ಸಂಘಟನೆಗಳು 2018ರಲ್ಲಿ ಈ ರಾಷ್ಟ್ರದ 7 ಜನ ಗವರ್ನರ್ಗಳು ಒಂದು ತಂಡ ಮಾಡಿ ಆಗಿನ ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದಂಥ ಅಲೆಕ್ಸಾಂಡರ್ ಅವರ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಬಂದು ದಲಿತ ಸಂಘಟನೆಗಳ ಮುಖಂಡರ ಜೊತೆ ಮಾತಾಡಿದಂಥ ನಿಯೋಗದ ಅಧ್ಯಕ್ಷ ನಾನಿದ್ದೀನಿ. ಆವತ್ತು ನಾವು ರಾಷ್ಟ್ರಪತಿಗಳು ಕಳಿಸಿದಂಥ ರಾಜ್ಯಪಾಲರ ಆ ನಿಯೋಗಕ್ಕೆ ನಮ್ಮ ನಿಯೋಗ, ರಾಜ್ಯದ ದಲಿತ ಸಂಘಟನೆಗಳ ಮುಖಂಡರ ನಿಯೋಗ ಒಂದು ಬಹಳ ದೊಡ್ಡ ಮನವಿ ಪತ್ರವನ್ನು ತಲುಪಿಸಿದ್ದೀವಿ. 1974-75ರಲ್ಲಿ ಆಗಿನ ಪ್ಲಾನಿಂಗ್ ಕಮಿಷನ್ ಕೇಂದ್ರ ಸರ್ಕಾರದಲ್ಲಿ ಚರ್ಚೆ ಮಾಡಿ ಪ್ರತಿ ರಾಜ್ಯದಲ್ಲೂ ಈ ವಿಶೇಷ ಘಟಕ ಯೋಜನೆಯನ್ನು ತೆಗೆದಿಟ್ಟು ಆಯಾ ಜಾತಿಗಳಿಗೆ ಇದನ್ನು ಬಳಕೆ ಆಗಬೇಕು, SC ST ಜನಾಂಗಗಳ ವಿಶೇಷವಾದಂಥ ಅಭ್ಯುದಯ ಆಗುತ್ತೆ ಅಂತೇಳಿ ಪ್ಲಾನಿಂಗ್ ಕಮಿಷನ್ ಶಿಫಾರಸು ಮಾಡಿದಂಥ ಕಾರ್ಯಕ್ರಮ ಇದು 1974-75ರಲ್ಲಿ. ಹೀಗಾಗಿ ಇದು ಕಾಂಗ್ರೆಸ್ನವರ ಕಾರ್ಯಕ್ರಮ ಅಲ್ಲ, ರಾಷ್ಟ್ರದಲ್ಲಿ ದಲಿತ ಚಳವಳಿಗಳು ನಡೆಸಿದಂಥ ಹೋರಾಟದ ಫಲವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ನನ್ನ ನೇತೃತ್ವದ ದಲಿತ ಸಂಘಟನೆಗಳು ಒಟ್ಟಿಗೆ ಸೇರಿ ಇದನ್ನು ಒತ್ತಾಯ ಮಾಡಿ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಅನುಷ್ಠಾನ ಮಾಡಿದರೆ, ಕಾಯ್ದೆ ಇಲ್ಲದೆ ಇರತಕ್ಕಂಥ ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ, ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಮಾಡಿದ್ದಾರೆ. ಹಾಗೇನೆ ಬಿಹಾರದಲ್ಲಿ ಮಾಡಿದ್ದಾರೆ. ಕಾಯ್ದೆ ಇಲ್ಲದೇನೆ ಅಲ್ಲಿ ಭಾಳ ಚೆನ್ನಾಗಿ ಉಪಯೋಗ ಆಗ್ತಾ ಇದೆ, ಬಳಕೆ ಆಗ್ತಾದೆ, ಸದ್ಬಳಕೆ ಆಗ್ತಾದೆ. ಇಲ್ಲಿ ದುರ್ಬಳಕೆ ಆಗ್ತಾದೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲದೆ ತಮ್ಮ ಪ್ರೋಗ್ರಾಮ್ ಅಂತ ಹೇಳ್ಕೊತಾ ಇದ್ದಾರೆ. ದಲಿತ ಚಳುವಳಿಯ ಹೋರಾಟದಿಂದ ಮೂಡಿ ಬಂದಿರತಕ್ಕಂಥ ಈ ಯೋಜನೆ ದಲಿತರ ಅಭಿವೃದ್ಧಿಗೆ ಮಾತ್ರ ಉಪಯೋಗಿಸ್ಬೇಕು ಅಂತೇಳಿ ನಾವು ಅವತ್ತಿಂದಲೂ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೆ ಸಿದ್ದರಾಮಯ್ಯ ಸರ್ಕಾರ ದಲಿತರು ತಾನು ಗುತ್ತಿಗೆ ಪಡ್ಕೊಂಡಂತೆ ಅವರ ಅಪ್ಪಣೆ ಇಲ್ಲದೆ, ಅವರ ಅನುಮತಿ ಇಲ್ಲದೆ ದುರ್ಬಳಕೆ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಈ ಹಿಂದೆ 2 ಸಲ 3 ಸಲ ದುರ್ಬಳಕೆ ಮಾಡಿರೋದನ್ನ ಸಮರ್ಥನೆ ಮಾಡ್ಕೊತಾ ಇದ್ದಾರೆ. ಆ ಸಮರ್ಥನೆ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು, ವಾಸ್ತವಕ್ಕೆ ದೂರವಾಗಿರ್ತಕ್ಕಂಥದ್ದು, ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥದ್ದು. ನಾವು ಹೋರಾಟ ಮಾಡಿದ್ದಾದ್ಮೇಲೆ 7D ತೆಗೆದ್ರು, ಈಗ 7C provision ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನು ಹೋಯ್ತೋ 7C ಅಂತ ಕಲಂ ಸೃಷ್ಟಿ ಮಾಡಿ ಕಾಯ್ದೆಯಲ್ಲಿ ಇದನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ ಅಂತೇಳಿ ಸಮರ್ಥನೆ ಮಾಡ್ಕೊತಾ ಇದ್ದಾರೆ. ಈ ಸಮರ್ಥನೆ ಮಾಡ್ತಾ ಇರೋದ್ರಿಂದ ಮುಖ್ಯಮಂತ್ರಿಗಳು ಆರೋಪಿಯಾಗಿದ್ದಾರೆ, ಅಪರಾಧ ಎಸಗಿದ್ದಾರೆ. ನಾಳೆ ಯಾರಾದರೂ ಈ ಹಣದ ಫಲಾನುಭವಿ ವಿಧಾನಸೌಧದಲ್ಲಿ ಪೊಲೀಸ್ ದೂರು ದಾಖಲಿದ್ರೆ ಮುಖ್ಯಮಂತ್ರಿಗಳು ಜೈಲಿಗೆ ಹೋಗ್ತಾರೆ. ಈ ಎಚ್ಚರಿಕೆಯನ್ನು ನಾವು ಇವತ್ತು ಕೊಡ್ತಾ ಇವತ್ತು ಪ್ರಾರಂಭ ಮಾಡಿದ್ವಿ. ಇವತ್ತು ಕೆಲವು ಸಂಘಟನೆಗಳು ಸೇರಿದಾವೆ, ನಾಳೆ ಕೆಲವು ಸಂಘಟನೆಗಳು ಸೇರ್ತವೆ, 5ನೇ ತಾರೀಕು ಕೆಲವು ಸಂಘಟನೆಗಳು ಸೇರ್ತವೆ. ಈ 3 ದಿವಸದ ಈ ಸರದಿ ಧರಣಿ ಸತ್ಯಾಗ್ರಹಕ್ಕೆ ಮುಖ್ಯಮಂತ್ರಿಗಳು ಮಣಿದೆ ತಮ್ಮ ಮೊಂಡುತನವನ್ನು ಪ್ರದರ್ಶಿಸಿ ದಲಿತರಿಗೆ ದ್ರೋಹ ಮಾಡ್ತಾರೆ ಅಂತ ಹೇಳಿದ್ರೆ 6ನೇ ತಾರೀಕು ಈ ಫ್ರೀಡಂ ಪಾರ್ಕಲ್ಲಿ ನಾವು ನೀಲಿ ಸಮುದ್ರ ಸೃಷ್ಟಿ ಮಾಡಿ ಭೀಮಶಕ್ತಿ ಪ್ರದರ್ಶನ ಮಾಡಿ ನಿಮಗೆ ಚೀಮಾರಿ ಆಗ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಿದ್ದರಾಮಯ್ಯ ಅವರು ಯಾವಾಗ ಅಂತ ಹೇಳ್ತಿರ್ತಾರೆ.
ಅಲ್ಲ, ದಲಿತ ಪರ ಅಂತ ಹೇಳಿ ನಾನೇ ದಲಿತ ಅಂತ ಹೇಳ್ತಾರೆ. ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ದಲಿತ ಅಂತ ಎಲ್ಲಿದೆ? ಎಲ್ಲಾದ್ರೂ ಇದೆಯಾ? ಭರತದ ಕುರುಬುರ ಅಂತೇಳಿ. ಅವತ್ತಿಂದಲೂ ಕೂಡ ಸಿದ್ದರಾಮಯ್ಯ ಅವರು ಅಹಿಂದ ಹೋರಾಟದಿಂದ ಮೂಡಿ ಬಂದಂಥ ಶಕ್ತಿಯನ್ನ ದುರ್ಬಳಕೆ ಮನುಷ್ಯನೇ ಮನುಷ್ಯ. JDS ಇಂದ ಬಂದು ಕಾಂಗ್ರೆಸ್ ಅಂತ ದುರ್ಬಳಕೆ, ಇವತ್ತು ಕಾಂಗ್ರೆಸ್ ಅನ್ನ ಬ್ಲ್ಯಾಕ್ ಮೈಲ್ ಮಾಡ್ತಕ್ಕಂಥ ದುರ್ಬಳಕೆ, ತಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತೇಳಿ ಮುಖ್ಯಮಂತ್ರಿಗಳಾಗಬೇಕಾಗಿರುವಂಥವ್ರನ್ನ ದುರುಪಯೋಗ ಪಡಿಸ್ಕೊಳ್ಳುವಂಥ ಕೆಲಸ ಇದು. ದುರ್ಬಳಕೆಗೆ ಬಹಳ ದೊಡ್ಡ ಹೆಸರು ಸಿದ್ದರಾಮಯ್ಯ. ಹೀಗಾಗಿ ಅವರು ದಲಿತರು ಅಲ್ಲ, ದಲಿತ ಪರಾನೂ ಅಲ್ಲ. ಇವತ್ತು ಸಾವಿರಾರು ಕೋಟಿ ಹಣವನ್ನ, ಪಂಚ ಗ್ಯಾರಂಟಿಗಳಿಗೆ ಪಂಚಮರ ಹಣವನ್ನ ದುರ್ಬಳಕೆ ಮಾಡ್ಕೊಂಡು ದಲಿತ ದ್ರೋಹಿ ಆಗಿದ್ದಾರೆ. ಅವರು ದಲಿತ ಪರಾನೂ ಅಲ್ಲ, ದಲಿತ ದ್ರೋಹಿ ಅಂತೇಳಿ ನಾವು ಘೋಷಣೆ ಮಾಡ್ತಾ ಇದ್ವಿ. ನನಗೆ ಯಾವ ನಿರೀಕ್ಷೆನೂ ಇಲ್ಲ. ಈಗಾಗಲೇ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ 14,000 ಕೋಟಿ ಹಣವನ್ನು ದುರುಪಯೋಗ ಮಾಡಿ ಬಜೆಟಲ್ಲಿ ಮನ್ನಣೆ ಮಾಡ್ತಾ ಇದ್ದಾರೆ ದಲಿತರ ಹಣವನ್ನು. ಇದು ಗೊತ್ತಿದ್ದೇ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಮುಂಗಡವಾಗಿ ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ, ಮುಂಗಡ ಪತ್ರದಲ್ಲಿ ಅವರು ದುರುಪಯೋಗ ಆಗಿದೆ ಅನ್ನೋದು ನಮಗೆ ಮಾಹಿತಿ ಇದೆ. ಹೀಗಾಗಿ ಮುಖ್ಯಮಂತ್ರಿ ಅವರನ್ನು ನಾವು ಕ್ಷಮಿಸೋ ಪ್ರಶ್ನೆನೇ ಇಲ್ಲ. 5ನೇ ತಾರೀಕು ಸಂಜೆ ಒಳಗೆ ನಾವು ಗಡುವು ಕೊಡ್ತಾ ಇದ್ವಿ ಇವತ್ತು. ಅಷ್ಟರೊಳಗೆ ನಾನು ಇದನ್ನು ದುರ್ಬಳಕೆ ಮಾಡಲ್ಲ, ಹಿಂದೆ ದುರ್ಬಳಕೆ ಆಗಿರ್ತಕ್ಕಂಥ ಈ SCP TSP ಹಿಂಬಾಕಿ ಹಣ ವಾಪಸ್ ಕೊಡ್ತೀನಿ ಅಂತೇಳಿ ನಮಗೆ ಯಾರ ಮೂಲಕ ಆದರೂ ಹೇಳಿ ಭರವಸೆ ಕೊಟ್ಟರೆ ವಾಪಸ್ ತಗೊತೀವಿ. ಇಲ್ಲ ಅಂದರೆ ಸಿದ್ದರಾಮಯ್ಯ ಅವರ ಕುರ್ಚಿನ ಅಲುಗಾಡಿಸ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ ಅಂತೇಳಿ ಎಚ್ಚರಿಕೆ ಹೇಳ್ತಾ ಇದ್ದೀನಿ.